Hi friends, welcome back to the channel. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು ಅಂಕಿತಾ. ಇದು ನಾನು ನನ್ನ ಅತ್ತಿಗೆ ಮತ್ತು ನನ್ನ ಮನೆಗೆ ಬಾಡಿಗೆ ಬಂದಿದ್ದ ಬಾಡಿಗೆದಾರನ ಕಥೆಯನ್ನು ನಿಮಗೆ ಹೇಳುತ್ತೇನೆ. ಮಿತ್ರರೇ, ನಾನು ನನ್ನ ತಾಯಿ ಮತ್ತು ಸಹೋದರನೊಂದಿಗೆ ವಾಸವಾಗಿದ್ದೆವು. ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ನಮ್ಮನ್ನು ತೊರೆದು ಹೋದರು. ನನ್ನ ಸಹೋದರ ಕಂಪ್ಯೂಟರ್ ಇಂಜಿನಿಯರಿಂಗ್ ಕೊನೆಯ ವರ್ಷದಲ್ಲಿ ಓದುತ್ತಿದ್ದನು ಮತ್ತು ನಾನು BSc ಮೊದಲ ವರ್ಷದಲ್ಲಿ ಓದುತ್ತಿದ್ದೆ. ನನ್ನ ಅಣ್ಣನಿಗೆ ಇಂಜಿನಿಯರಿಂಗ್ ಮುಗಿಸಿದ್ದು ಮತ್ತು ಅವನಿಗೆ ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಆಗಿತ್ತು. ನಾವೆಲ್ಲರೂ ತುಂಬ ಸಂತೋಷಪಟ್ಟೆವು. ಈಗ ಅಣ್ಣನಿಗೆ ಮುಂಬೈ, ಪುಣೆ ಅಥವಾ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಕೆಲಸ ಸಿಗುವ ಸಾಧ್ಯತೆ ಇತ್ತು. ಅಣ್ಣ ಮೊದಲು ಎಂದಿಗೂ ನಗರಕ್ಕೆ ಹೊರಗೆ ಒಬ್ಬಂಟಿಯಾಗಿ ಹೋಗಿಲ್ಲವಾದ್ದರಿಂದ ನನ್ನ ಅಮ್ಮನಿಗೆ ಅವನ ಊಟೋಪಚಾರದ ಬಗ್ಗೆ ತುಂಬ ಚಿಂತೆ ಇತ್ತು. ಆದ್ದರಿಂದ ಅಮ್ಮ ಅಣ್ಣನಿಗೆ ಮದುವೆ ಮಾಡಲು ನಿರ್ಧರಿಸಿದಳು. ಅಮ್ಮ ಹುಡುಗಿಯರನ್ನು ನೋಡಲು ಪ್ರಾರಂಭಿಸಿದಳು. ಆದರೆ ಅಣ್ಣನಿಗೆ ಇಷ್ಟು ಬೇಗ ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೂ ಅಮ್ಮ ಹಠ ಬಿಡದೆ ಅವನನ್ನು ಸೋಲಿಸಿದರು. ಆದರೆ ಅಣ್ಣನಿಗೆ ಅಷ್ಟು ಬೇಗ ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೂ ಅಮ್ಮನ ಹಠದ ಮುಂದೆ ಅವನದ್ದೇನೂ ನಡೆಯಲಿಲ್ಲ. ಅಮ್ಮ ಅಣ್ಣನಿಗೆ ನೇರವಾಗಿ, ನಿನಗೆ ಯಾವುದಾದರೂ ಹುಡುಗಿ ಇಷ್ಟವಿದ್ದರೆ ಹೇಳು, ಅವಳನ್ನು ಮದುವೆಯಾಗು, ನಮಗೆ ಯಾವುದೇ ತೊಂದರೆ ಇಲ್ಲ. ಆದರೆ ಕೆಲಸಕ್ಕೆ ಹೋಗುವ ಮೊದಲು ಮದುವೆಯಾಗಬೇಕು, ಇಲ್ಲದಿದ್ದರೆ ನನಗೆ ಇಷ್ಟವಾದಂತಹ ಮದುವೆಯನ್ನು ಮಾಡುತ್ತೇನೆ ಎಂದಳು. ಅಣ್ಣನಿಗೆ ಯಾವುದೇ ಗರ್ಲ್ ಫ್ರೆಂಡ್ ಇರಲಿಲ್ಲ. ಆದ್ದರಿಂದ ನಿನ್ನ ಇಷ್ಟದ ಹುಡುಗಿಯನ್ನೇ ನಾನು ಮದುವೆಯಾಗುತ್ತೇನೆ ಎಂದ ಅಮ್ಮನಿಗೆ ಹೇಳಿದನು. ಕೆಲವು ದಿನಗಳ ನಂತರ ಅಮ್ಮನಿಗೆ ಒಂದು ಹುಡುಗಿ ಇಷ್ಟವಾದಳು. ಅವಳ ಹೆಸರೇ ಮೀನಾ. ಅವಳು ತುಂಬ ಸುಂದರವಾಗಿದ್ದಳು. ಅಣ್ಣನಿಗೂ ಅವಳು ತುಂಬ ಇಷ್ಟವಾದಳು ಮತ್ತು ಮದುವೆ ದಿನಾಂಕ ನಿಗದಿಯಾಯಿತು. ಮದುವೆಯೂ ಆಯಿತು ಮತ್ತು ಮೀನಾ ಸೊಸೆಯಾಗಿ ನಮ್ಮ ಮನೆಗೆ ಬಂದಳು. ಮನೆಯವರಿಗೆಲ್ಲರಿಗೂ ತುಂಬ ಸಂತೋಷವಾಯಿತು. ನಾನು ಮತ್ತು ಅಮ್ಮ ಸಂತೋಷದಿಂದ ಅಣ್ಣ ಮತ್ತು ಅತ್ತಿಗೆಯನ್ನು ಊರಿಗೆ ಕಳಿಸಿದೆವು. ಕೆಲವು ದಿನಗಳ ಹೀಗೆ ಕಳೆದು ಒಂದು ದಿನ ನನ್ನ ಮೇಲೆ ದುಃಖದ ಪರ್ವತವೇ ಬಿದ್ದಂತಾಯಿತು. ನನ್ನ ಅಮ್ಮ ರಸ್ತೆ ದಾಟುವಾಗ ವಾಹನ ಅಪಘಾತದಲ್ಲಿ ನಮ್ಮನ್ನು ಅಗಲಿದರು. ನನ್ನ ಜೀವನದಲ್ಲಿ ಮತ್ತೆ ದುಃಖ ಬಂದಿತು. ಆದರೆ ಯಾರಾದರೂ ಹೋದರೆ ಜೀವನ ನಿಲ್ಲುವುದೇ ಇಲ್ಲ. ಈಗ ಮನೆಯಲ್ಲಿ ನಾನು ಒಬ್ಬಂಟಿಯಾಗಿದ್ದೆ. ಆದರೆ ಅಣ್ಣ ನನ್ನನ್ನು ತನ್ನೊಂದಿಗೆ ನಗರಕ್ಕೆ ಕರೆದೊಯ್ದನು ಮತ್ತು ಹಳೆಯ ಮನೆಯನ್ನು ಮಾರಾಟ ಮಾಡಿ ಅಲ್ಲಿ ಹೊಸ ಬಂಗಲೆಯನ್ನು ಖರೀದಿಸಿದನು. ಈ ಬಂಗಲೆ ತುಂಬ ಚೆನ್ನಾಗಿತ್ತು. ಅದರಲ್ಲಿ 4 ಕೊಠಡಿಗಳಿದ್ದವು. ಅದರಲ್ಲಿ 3 ಕೊಠಡಿಗಳನ್ನು ನಾವು ಬಳಸುತ್ತಿದ್ದೆವು. ಆದರೆ ಒಂದು ಕೊಠಡಿ ಖಾಲಿ ಇತ್ತು. ಅತ್ತಿಗೆ ಆ ಕೋಣೆಯನ್ನು ಬಾಡಿಗೆಗೆ ಕೊಡೋಣ ಎಂದಳು. ಇದರಿಂದ ಆ ಕೊಠಡಿ ಸ್ವಚ್ಛವಾಗಿರುತ್ತದೆ ಮತ್ತು ಬಾಡಿಗೆ ಹಣವೂ ಬರುತ್ತದೆ. ಇದರಿಂದ ಸ್ವಲ್ಪ ಸಹಾಯವಾಗುತ್ತದೆ. ಅತ್ತಿಗೆ ಐಡಿಯಾ ಅಣ್ಣನಿಗೆ ಇಷ್ಟವಾಯಿತು. ನಮಗೆ ಬೇಗನೆ ಬಾಡಿಗೆದಾರರು ಬೇಕೆಂದು ಬ್ರೋಕರಿಗೆ ಹೇಳಿದರು. ಒಂದು ವಾರದಲ್ಲಿ ನಮ್ಮ ಮನೆಗೆ ಬಾಡಿಗೆದಾರನು ಸಿಕ್ಕನು. ಅವನ ಹೆಸರು ವಿನಯ್. ಅವನು ಇನ್ನೂ ಬ್ಯಾಚುಲರ್ ಆಗಿದ್ದನು. ನೋಡಲು ತುಂಬ ಹ್ಯಾಂಡ್ಸಮ್ ಮತ್ತು ಗಟ್ಟಿಮುಟ್ಟಾಗಿದ್ದನು. ಅವನು IT engineering ಆಗಿದ್ದು ಮತ್ತು ಹೆಚ್ಚು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡುತ್ತಿದ್ದನು. ವಾರದಲ್ಲಿ 1-2 ದಿನ ಮಾತ್ರ ಆಫೀಸ್ಗೆ ಹೋಗುತ್ತಿದ್ದನು. ಅವನು ಒಂಟಿಯಾಗಿದ್ದರಿಂದ ಅವನ ಊಟದ ವ್ಯವಸ್ಥೆಯನ್ನು ನಮ್ಮ ಮನೆಯಲ್ಲೇ ಮಾಡಲಾಯಿತು. ವಿನಯ್ ಊಟಕ್ಕೆ ಪ್ರತ್ಯೇಕ ಹಣವನ್ನು ನೀಡುತ್ತಿದ್ದನು. ನಾನು ಅವನನ್ನು ವಿನಯ್ ಅಣ್ಣ ಎಂದು ಕರೆಯುತ್ತಿದ್ದೆ. ನನ್ನ ಮೊದಲ ವರ್ಷ ಮುಗಿಯಿತು. ಎರಡನೇ ವರ್ಷ ಪ್ರಾರಂಭವಾಗಲಿತ್ತು. ನಾನು ಮತ್ತು ಅಣ್ಣ ಇಲ್ಲಿ ಒಳ್ಳೆಯ ಕೆಲಸ ಹುಡುಕಲು ಪ್ರಾರಂಭಿಸಿದೆವು. ನಮಗೆ ಒಂದು ಒಳ್ಳೆಯ ಕಾಲೇಜು ಸಿಕ್ಕಿತು ಮತ್ತು ಅಣ್ಣ ನನ್ನನ್ನು ಅಲ್ಲಿಗೆ ಸೇರಿಸಿದನು. ಈಗ ಪ್ರತಿದಿನ ಕಾಲೇಜಿಗೆ ಹೋಗುತ್ತಿದ್ದೆ. ಅಣ್ಣ ಆಫೀಸಿಗೆ ಹೋಗುತ್ತಿದ್ದ ಮತ್ತು ನಾನು ಬೆಳಗ್ಗೆ 10 ಗಂಟೆಗೆ ಕಾಲೇಜಿಗೆ ಹೋಗಬೇಕಿತ್ತು. ಹೋಗುವಾಗ ಅತ್ತಿಗೆ ಯಾವಾಗಲೂ ಸಂಜೆ ಯಾವಾಗ ಬರುತ್ತೀಯಾ ಎಂದು ಕೇಳುತ್ತಿದ್ದಳು. ನನ್ನ ಕಾಲೇಜು ಸಮಯ ನಿಗದಿಯಾಗಿರಲಿಲ್ಲ. ಆದ್ದರಿಂದ ಅತ್ತಿಗೆ ಪದೇ ಪದೇ ಕೇಳಬೇಕಾಗಿತ್ತು. ಒಂದು ದಿನ ನನ್ನ ಕಾಲೇಜಿಗೆ ಹೋಗುತ್ತಿದ್ದಂತೆ. ಆಗ ಅತ್ತಿಗೆ, ಅಂಕಿತಾ, ಸಂಜೆ ಯಾವಾಗ ಬರುತ್ತೀಯಾ ಎಂದು ಕೇಳಿದಳು. ಇಂದು ಕಾಲೇಜ್ ಪ್ರೋಗ್ರಾಂ ಇದೆ, ಆದ್ದರಿಂದ ಒಂದು ಗಂಟೆ ತಡವಾಗಬಹುದು ಎಂದು ನಾನು ಹೇಳಿದೆ. ನಾನು ವಿನಯ್ ಕೊಠಡಿ ಇಣುಕಿ ನೋಡಿದೆ. ಆಗ ಅವನು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದ. ಅತ್ತಿಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡಲು ಹೋದಳು. ನಾನು ಹೊರಗೆ ಬಂದು ಆಟೋ ಹಿಡಿದು ಕಾಲೇಜಿಗೆ ಹೋದೆ. ಮನೆಯಿಂದ ಹೊರಟು 15 ನಿಮಿಷವಾಗಿತ್ತು. ಅಷ್ಟರಲ್ಲಿ ನನ್ನ ಕೆಮಿಸ್ಟ್ರಿ ಪ್ರಾಕ್ಟಿಕಲ್ ಫೈಲನ್ನು ಮನೆಯಲ್ಲೇ ಮರೆತು ಬಿಟ್ಟಿದ್ದ ನೆನಪಾಯಿತು ಮತ್ತು ಇಂದು ಅದರ ಪರೀಕ್ಷೆಯಿತ್ತು. ನಾನು ಆಟೋ ಚಾಲಕನಿಗೆ ಗಾಡಿಯನ್ನು ತಿರುಗಿಸಲು ಹೇಳಿದೆ. ನಾನು ಮನೆಯ ಬಾಗಿಲಿಗೆ ಬಂದೆ. ಆಗ ಬಾಗಿಲು ಒಳಗಿನಿಂದ ಲಾಕ್ ಆಗಿತ್ತು. ಹೀಗೆ ಎಂದಿಗೂ ಆಗಿರಲಿಲ್ಲ. ನಾನು ಬಾಗಿಲು ತಟ್ಟಿದೆ, ಆದರೆ ಯಾರೂ ತೆರೆಯಲಿಲ್ಲ. ನನಗೆ ಈಗಲೇ ಕಾಲೇಜಿಗೆ ತಡವಾಗಿತ್ತು. ಆದ್ದರಿಂದ ನಾನು ತುಂಬಾ ಹೊತ್ತು ಬಾಗಿಲು ಬಡಿದೆ. ಬಹುಶಃ ಅತ್ತಿಗೆ ಮಲಗಿರಬಹುದು, ಆದ್ದರಿಂದ ಬೆಡ್ರೂಮ್ನ ಸದ್ದು ಕೇಳಿಸುತ್ತಿಲ್ಲವೆಂದು ನನಗೆ ಅನಿಸಿತು. ನಂತರ ನನ್ನ ಬ್ಯಾಗ್ನಲ್ಲಿ ಮನೆಯ ಒಂದು ಹೆಚ್ಚುವರಿ ಕೀ ಇದೆ ಎಂದು ನನಗೆ ನೆನಪಾಯಿತು. ನನ್ನ ಬಳಿ ಮೂರನೇ ಕೀಲಿಗಳಿದ್ದರಿಂದ, ಆದರೆ ನನಗೆ ಎಂದಿಗೂ ಕೀಯ ಅವಶ್ಯಕತೆ ಬೀಳಲಿಲ್ಲ. ಆದ್ದರಿಂದ ನನಗೆ ಮೊದಲು ನೆನಪಾಗಲಿಲ್ಲ. ನಾನು ಲಾಕ್ ತೆರೆದು ನೋಡಿದೆ. ಆಗ ವಿನಯ್ ಇದ್ದನು. ಅವನು ಬೆವರಿನಿಂದ ಸಂಪೂರ್ಣವಾಗಿ ಒದ್ದೆಯಾಗಿದ್ದನು. ಅವನ ಮುಖದಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಆದರೆ ಅವನು ಅದನ್ನು ಮುಚ್ಚಿಡಲು ಪ್ರಯತ್ನಿಸುತ್ತಿದ್ದನು. ನಾನು ಕೋಪದಿಂದ ನನ್ನ ಕೋಣೆ ಕಡೆಗೆ ಹೋಗಲು ಪ್ರಾರಂಭಿಸಿದೆ. ಆಗ ನಾನು ಹಿಂತಿರುಗಿ ನೋಡಿದೆ. ಅತ್ತಿಗೆ ಕುಂಟುತ್ತಾ ಬಾತ್ರೂಮ್ಗೆ ಹೋಗುತ್ತಿದ್ದಳು. ಆದರೆ ಇವುಗಳನ್ನೆಲ್ಲ ಗಮನಿಸಲು ನನ್ನ ಬಳಿ ಸಮಯವಿರಲಿಲ್ಲ. ನಾನು ಬೇಗನೆ ನನ್ನ ಕೋಣೆಗೆ ಹೋಗಿ ಫೈಲ್ ತೆಗೆದುಕೊಂಡು ಹೊರಗೆ ಹೋದೆ. ಸಂಜೆ ನಾನು ಮತ್ತು ಅಣ್ಣ ಮನೆಗೆ ಬಂದಾಗ ಅತ್ತಿಗೆ ಮನೆ ಕೆಲಸಗಳನ್ನು ಮಾಡುತ್ತಿದ್ದಳು. ಬೆಳಗ್ಗೆ ನಡೆದ ಘಟನೆ ಇನ್ನೂ ನನ್ನ ತಲೆಯಿಂದ ಹೋಗಿರಲಿಲ್ಲ. ನಾನು ನನ್ನ ಕೋಣೆಗೆ ಹೋದೆ. ಫ್ರೆಶ್ ಆಗಿ ಅಡುಗೆ ಮನೆಗೆ ಬಂದೆ. ಅತ್ತಿಗೆ ಅಡುಗೆ ಮಾಡುತ್ತಿದ್ದಳು. ಅತ್ತಿಗೆ, ಬೆಳಗ್ಗೆ ನಾನು ಎಷ್ಟು ಬಾಗಿಲು ತಟ್ಟಿದೆ, ಎಲ್ಲಿದ್ದೆ? ನನ್ನ ಒಂದು ಮುಖ್ಯವಾದ ಫೈಲ್ ಮನೆಯಲ್ಲೇ ಇತ್ತು. ಆದ್ದರಿಂದ ನಾನು ಅರ್ಧ ದಾರಿಯಿಂದ ವಾಪಸ್ ಬಂದಿದ್ದೆ ಎಂದು ನಾನು ಅತ್ತಿಗೆ ಕೇಳಿದೆ. ಅದಕ್ಕೆ ಅತ್ತಿಗೆ ಗಾಬರಿಯಾಗುತ್ತಾ, ನನಗೆ ನಿನ್ನ ಸದ್ದು ಕೇಳಿಸಿತು, ಆದರೆ ನಾನು ಬಾತ್ರೂಮ್ನಲ್ಲಿದ್ದೆ, ನೀನು ಬಂದಿದ್ದೆ ಎಂದು ವಿನಯ್ ನನಗೆ ಹೇಳಿದ ಎಂದಳು. ಅಷ್ಟರಲ್ಲಿ ಅಣ್ಣ, ಮೀನಾ ಎಷ್ಟು ಹೊತ್ತು ಬೇಕು, ಹಸಿವಾಗುತ್ತಿದೆ, ಬೇಗ ಊಟ ತಂದುಕೊಡು ಎಂದು ಅತ್ತಿಗೆಗೆ ಕೂಗಿದನು. ಅತ್ತಿಗೆ ನನ್ನ ಪ್ರಶ್ನೆಗಳಿಗೆ ಮೊದಲೇ ಗಾಬರಿಯಾಗಿದ್ದಳು ಮತ್ತು ಅಣ್ಣನ ಕರೆಯಿಂದ ಅವಳಿಗೆ ನೆಪ ಸಿಕ್ಕಿತು. ಅವಳು ಅಡಿಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ತಂದಿಟ್ಟಳು. ನಾನು ಅದರ ಬಗ್ಗೆ ಅವಳನ್ನೆಲ್ಲ ಕೇಳಲಿಲ್ಲ. ಅದರ ನಂತರ ನಾನು ಅತ್ತಿಗೆಯತ್ತ ಗಮನಿಸಲು ಪ್ರಾರಂಭಿಸಿದೆ. ವಿನಯ್ ಅತ್ತಿಗೆ ಜೊತೆ ಸ್ವಲ್ಪ ಹೆಚ್ಚೇ ಮಾತನಾಡುತ್ತಾ ಬೆರೆಯುತ್ತಿದ್ದ. ಮಾತನಾಡುತ್ತಾ ಅವನು ಅತ್ತಿಗೆಯನ್ನು ಅಲ್ಲಲ್ಲಿ ಮುಟ್ಟುತ್ತಿದ್ದ ಮತ್ತು ಅತ್ತಿಗೆಯೂ ಅವನಿಗೆ ಪ್ರತಿಕ್ರಿಯೆ ನೀಡುತ್ತಿದ್ದಳು. ಕೆಲವು ದಿನಗಳು ಹೀಗೆ ಕಳೆದವು. ನನ್ನ ಪರೀಕ್ಷೆಗಳು ಹತ್ತಿರವಾಗುತ್ತಿದ್ದವು. ಅದರಿಂದ ನನಗೆ 15 ದಿನಗಳ ರಜೆ ಸಿಕ್ಕಿತ್ತು. ಈಗ ಅವರ ಮೇಲೆ ಕಣ್ಣಿಡಲು ನನಗೆ ಒಳ್ಳೆಯ ಅವಕಾಶ ಸಿಕ್ಕಿತ್ತು. ಒಂದು ದಿನ ಅಣ್ಣ ಆಫೀಸ್ಗೆ ಹೋದನು. ನಾನು ಅತ್ತಿಗೆಗೆ ಸ್ವಲ್ಪ ಕೆಲಸದಲ್ಲಿ ಸಹಾಯ ಮಾಡಿ ಮಧ್ಯಾಹ್ನ ಊಟದ ನಂತರ ನಾನು ನನ್ನ ಕೋಣೆಗೆ ಹೋದೆ. ನಾನು ಓದುತ್ತಿದ್ದೆ. ಅಷ್ಟರಲ್ಲಿ ಬಾಟಲಿಯ ನೀರು ಖಾಲಿಯಾಗಿದೆ ಎಂದು ನೋಡಿದೆ. ಅಡುಗೆ ಮನೆಯಿಂದ ನೀರು ತರಲು ನನ್ನ ಕೋಣೆಯ ಬಾಗಿಲು ತೆರೆದೆ. ಆಗ ಅತ್ತಿಗೆ ಮೆಲ್ಲಗೆ ವಿನಯ್ ಕೊಠಡಿಗೆ ಹೋಗುತ್ತಿರುವುದನ್ನು ನೋಡಿದೆ. ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಅವರು ಹೊರಗೆ ಬರುವುದನ್ನು ಕಾಯುತ್ತಿದ್ದೆ.
ಆದರೆ 2 ಗಂಟೆಗಳಾದರೂ ಅವರು ಹೊರಗೆ ಬರಲಿಲ್ಲ. 4 ಗಂಟೆಗಳ ನಂತರ ಅತ್ತಿಗೆ ಕುಂಟುತ್ತಾ ವಿನಯ್ ಕೊಠಡಿಯಿಂದ ಹೊರಗೆ ಬಂದಳು. ಅವಳು ಬೆವರಿನಿಂದ ಸಂಪೂರ್ಣ ಒದ್ದೆಯಾಗಿದ್ದಳು. ಇದೆಲ್ಲವನ್ನು ನೋಡಿ ನನಗೆ ತುಂಬಾ ವಿಚಿತ್ರ ಎನಿಸಿತು. ಈಗ ಇದು ಪ್ರತಿದಿನದ ಕಥೆಯಾಗಿತ್ತು. ಅಣ್ಣ ಆಫೀಸ್ಗೆ ಹೋದಾಗ ಮತ್ತು ನಾನು ನನ್ನ ಕೋಣೆಗೆ ಹೋದಾಗ ಅತ್ತಿಗೆ ಬಾಡಿಗೆದಾರನ ಕೊಠಡಿಗೆ ಹೋಗುತ್ತಿದ್ದಳು ಮತ್ತು ಕೆಲವು ಗಂಟೆಗಳ ನಂತರ ಕುಂಟುತ್ತಾ ಹೊರಗೆ ಬರುತ್ತಿದ್ದಳು. ಈಗ ಇವರಿಬ್ಬರ ನಡುವೆ ಏನೋ ನಡೆಯುತ್ತಿದೆ ಎಂದು ನನಗೆ ಖಚಿತವಾಯಿತು. ನನ್ನ ಅತ್ತಿಗೆ ಅಣ್ಣನಿಗೆ ಮೋಸ ಮಾಡುತ್ತಿದ್ದಳು. ನನ್ನ ಮನಸ್ಸು ತುಂಬಾ ಕೆಟ್ಟದಾಗಿತ್ತು. ಅಣ್ಣ ಅತ್ತಿಗೆಗಾಗಿ ಏನೆಲ್ಲ ಮಾಡಿಲ್ಲ. ಅತ್ತಿಗೆಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಏನು ಕೇಳಿದರೂ ತಂದುಕೊಡುತ್ತಿದ್ದನು. ಎಲ್ಲಿಗೆ ಹೋಗಬೇಕೆಂದರೂ ಕರೆದುಕೊಂಡು ಹೋಗುತ್ತಿದ್ದನು. ಆದರೂ ಆ ದುಷ್ಟಳು ನನ್ನ ಅಣ್ಣನ ಜೀವನವನ್ನು ಏಕೆ ಹಾಳು ಮಾಡಿದಳು ಮತ್ತು ಈ ವಿನಯ್ನಲ್ಲಿ ಏನಿದೆ ಎಂದು ಇವನ ಜೊತೆ ಸೇರಿ ಅತ್ತಿಗೆ ಅಣ್ಣನಿಗೆ ಮೋಸ ಮಾಡುತ್ತಿದ್ದಾಳೆ. ನಾನು ಈಗ ಅತ್ತಿಗೆ ಜೊತೆ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಇಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ನಾನು ನಿರ್ಧರಿಸಿದೆ. ಒಂದು ದಿನ ನಾನು ಕಾಲೇಜಿಗೆ ಹೋಗುವ ನಾಟಕವಾಡಿದೆ. ನನಗೆ ಅಣ್ಣನ ಬಗ್ಗೆ ತುಂಬಾ ಚಿಂತೆ ಇತ್ತು. ಹೇಗಾದರೂ ಮಾಡಿ ಅತ್ತಿಗೆ ನಿಜವಾದ ಮುಖವನ್ನು ನಾನು ಅಣ್ಣನ ಮುಂದೆ ತರಬೇಕಿತ್ತು. ಅತ್ತಿಗೆ, ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ ಎಂದು ನನ್ನ ಅತ್ತಿಗೆಗೆ ಹೇಳಿದೆ. ಅತ್ತಿಗೆ ಅಡುಗೆ ಮನೆಯಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಇದರ ಲಾಭ ಪಡೆದು ನಾನು ಮೆಲ್ಲಗೆ ವಿನಯ್ ಕೋಣೆಗೆ ಹೋದೆ ಮತ್ತು ಪರದೆಯ ಹಿಂದೆ ಅವಿತುಕೊಂಡೆ. ವಿನಯ್ ಇನ್ನೂ ಮಲಗಿದ್ದನು. ಅವನಿಗೆ ಒಂದು ವಾರದ ನೈಟ್ ಡ್ಯೂಟಿ ಇತ್ತು. ಆದ್ದರಿಂದ ಅವನು ರಾತ್ರಿಯಿಡೀ ಕೆಲಸ ಮಾಡಿದ್ದ ಮತ್ತು ಹಗಲಿನಲ್ಲಿ ಮಲಗುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಅತ್ತಿಗೆ ವಿನಯ್ ಕೋಣೆಗೆ ಬಂದು ಅವನನ್ನು ಎಬ್ಬಿಸಲು ಪ್ರಾರಂಭಿಸಿದಳು. ಕೋಣೆಯಲ್ಲಿ ಕತ್ತಲೆ ಇತ್ತು. ಆದ್ದರಿಂದ ನನಗೆ ಏನೂ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅತ್ತಿಗೆ ವಿನಯ್ನನ್ನು ಎಬ್ಬಿಸಿ ಅವರಿಬ್ಬರೂ ಹೋಗಿದ್ದಾರೆ. ವಿನಯ್ ಎದ್ದು ಹೇಳಿದನು, ಅತ್ತಿಗೆ, ನೀವು ಬಂದ್ರಾ ಎಂದು ವಿನಯ್ ಕೇಳಿದ. ನಾನು ತಕ್ಷಣ ಪರದೆ ಹಿಂದಿನಿಂದ ಹೊರಗೆ ಬಂದು ಲೈಟ್ ಹಾಕಿದೆ. ಮುಂದಿನ ದೃಶ್ಯ ನೋಡಿ ನನಗೆ ಆಶ್ಚರ್ಯವಾಯಿತು. ಅತ್ತಿಗೆ ತುಂಬಾ ಚಿಕ್ಕದಾದ ಬಟ್ಟೆಯನ್ನು ಧರಿಸಿ ನಿಂತಿದ್ದಳು. ವಿನಯ್ ಕೋಣೆಯ ಹಿಂಬದಿಯ ಬಾಗಿಲು ತೆರೆಯುತ್ತಿದ್ದನು. ನನ್ನನ್ನು ನೋಡಿ ಇಬ್ಬರು ಬೆಚ್ಚಿ ಬಿದ್ದರು. ನಾನು ಅವನಿಗೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ಕೇಳಿದೆ. ಅತ್ತಿಗೆ ಈಗ ಮುಚ್ಚಿಟ್ಟು ಯಾವುದೇ ಪ್ರಯೋಜನವಿಲ್ಲ, ನಿಜ ಹೇಳು ಎಂದು ವಿನಯ್ನಿಗೆ ಹೇಳಿದಳು. ಅತ್ತಿಗೆ ನನ್ನ ಮುಂದೆ ಬಂದು, ಅಂಕಿತಾ, ನಾನು ಮತ್ತು ವಿನಯ್ ಯಾವಾಗಲೂ ತೋಟದ ಜಿಮ್ ಹೌಸ್ನಲ್ಲಿ ಜಿಮ್ ಮಾಡುತ್ತೇವೆ. ವಿನಯ್ ನನಗೆ ವ್ಯಾಯಾಮ ಕಲಿಸುತ್ತಾನೆ. ಮನೆಯಲ್ಲಿ ಇರುವುದರಿಂದ ನನ್ನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ನನ್ನ ಹೆಚ್ಚಾದ ಆರೋಗ್ಯ ನಿಮ್ಮ ಅಣ್ಣನಿಗೆ ಇಷ್ಟವಿರಲಿಲ್ಲ. ನಾನು ಅವರೊಂದಿಗೆ ಹೊರಗೆ ಜಿಮ್ಗೆ ಹೋಗುವ ಬಗ್ಗೆ ಮಾತನಾಡಿದೆ. ಆದರೆ ಅವರು ನನ್ನನ್ನು ಒಬ್ಬಂಟಿಯಾಗಿ ಜಿಮ್ಗೆ ಹೋಗದಂತೆ ಸ್ಪಷ್ಟವಾಗಿ ಹೇಳಿದ್ದರು. ನಿಮ್ಮ ಅಣ್ಣನು ನನ್ನನ್ನು ಗಮನಿಸುತ್ತಿರಲಿಲ್ಲ. ಎಲ್ಲರ ಮುಂದೆ ಅವರು ನನ್ನೊಂದಿಗೆ ಚೆನ್ನಾಗಿ ವರ್ತಿಸುತ್ತಿದ್ದರು. ಬೆಡ್ರೂಮ್ನಲ್ಲಿ ನನ್ನ ಹತ್ತಿರವೂ ಬರುತ್ತಿರಲಿಲ್ಲ. ಆದ್ದರಿಂದ ನಾನು ನನ್ನ ಬಗ್ಗೆ ಗಮನ ಹರಿಸಬೇಕು ಎಂದು ನನಗೆ ಅನಿಸಿತು. ಅದಕ್ಕಾಗಿಯೇ ನಾನು ವಿನಯ್ ಜೊತೆ ಮೆಲ್ಲಗೆ ಇಲ್ಲಿ ಜಿಮ್ ಮಾಡುತ್ತಿದ್ದೆ. ಅವನು ಒಬ್ಬ ಒಳ್ಳೆಯ ಟ್ರೈನರ್ ಕೂಡ ಆಗಿದ್ದರಿಂದ ಅವನು ನನಗೆ ಜಿಮ್ ತರಬೇತಿ ನೀಡುತ್ತಿದ್ದಾನೆ. ಆದರೆ ನಿಮ್ಮ ಅಣ್ಣ ಬೈತಾರೆ. ಆದ್ದರಿಂದ ನಾನು ಅವರಿಗೆ ಏನನ್ನೂ ಹೇಳಲಿಲ್ಲ. ನಾನು ನಿಮ್ಮ ಅಣ್ಣನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ಅವರ ಪ್ರೀತಿಗಾಗಿಯೇ ಇವೆಲ್ಲವನ್ನು ಮಾಡುತ್ತಿದ್ದೇನೆ. ಆ ಸಮಯದಲ್ಲಿ ಅತ್ತಿಗೆ ನಿಜ ಹೇಳುತ್ತಿದ್ದಾಳೆಂದು ನನಗೆ ಅನಿಸಿತು. ಅತ್ತಿಗೆ, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ತಿಳಿದುಕೊಂಡೆ ಎಂದು ಹೇಳಿದೆ. ಅದಕ್ಕೆ ಅತ್ತಿಗೆ, ಆದರೆ ಈ ಬಗ್ಗೆ ನೀನು ನಿನ್ನ ಅಣ್ಣನಿಗೆ ಏನೂ ಹೇಳಬೇಡ, ಇಲ್ಲದಿದ್ದರೆ ಅವರು ನನ್ನನ್ನು ಬೈತಾರೆ. ಸರಿಯಾದ ಸಮಯ ಬಂದಾಗ ನಾನೇ ಅವರಿಗೆ ಹೇಳುತ್ತೇನೆ ಎಂದಳು. ನಾನು ಸರಿ ಎಂದು ಹೇಳಿದೆ. ನಾನು ಕೋಣೆಗೆ ಹೋದೆ. ಈಗ ನಾನು ಈ ವಿಷಯದ ಬಗ್ಗೆ ಗಮನ ಕೊಡಲು ಬಿಟ್ಟುಬಿಟ್ಟೆ. ಕೆಲವು ದಿನಗಳು ಹೀಗೆ ಕಳೆದವು. ಒಂದು ದಿನ ಅಣ್ಣ ಆಫೀಸ್ ಕೆಲಸದ ನಿಮಿತ್ತ 2 ದಿನಗಳ ಕಾಲ ಹೊರಗೆ ಹೋಗಿದ್ದನು. ಮಧ್ಯಾಹ್ನ ಸಮಯವಾಗಿತ್ತು ಮತ್ತು ನಾನು ನನ್ನ ಕೋಣೆಯಲ್ಲಿ ಓದುತ್ತಿದ್ದೆ. ಇದ್ದಕ್ಕಿದ್ದಂತೆ ಅಣ್ಣನ ಫೋನ್ ಬಂತು. ನಿನ್ನ ಅತ್ತಿಗೆ ಎಲ್ಲಿದ್ದಾಳೆ? ನಾನು ಅವಳಿಗೆ ಯಾವಾಗಲಿಂದ ಫೋನ್ ಮಾಡುತ್ತಿದ್ದೇನೆ, ಅವಳು ರಿಸೀವ್ ಮಾಡುತ್ತಿಲ್ಲ. ಅವಳಿಗೆ ಫೋನ್ ಕೊಡು, ನಾನು ಅವಳೊಂದಿಗೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಾಗಿತ್ತು ಎಂದು ಅಣ್ಣ ಹೇಳಿದನು. ನಾನು ಅತ್ತಿಗೆ ಕೋಣೆಗೆ ಹೋದೆ, ಆದರೆ ಅವಳು ಅಲ್ಲಿ ಇರಲಿಲ್ಲ. ಬಹುಶಃ ಜಿಮ್ಗೆ ಹೋಗಿರಬಹುದು ಎಂದು ನನಗೆ ಅನಿಸಿತು. ನಾನು ಅತ್ತಿಗೆಯನ್ನು ಹುಡುಕಿಕೊಂಡು ಜಿಮ್ಗೆ ಬಂದೆ. ಮುಂದಿನ ದೃಶ್ಯವನ್ನು ನೋಡಿ ನನ್ನ ಕಾಲುಗಳು ಕೆಳಗೆ ಕುಸಿದವು. ಅಂತೆಯೇ ಜಿಮ್ ಹೆಸರಿನಲ್ಲಿ ಅತ್ತಿಗೆ ವಿನಯ್ ಏನೇನೋ ಮಾಡುತ್ತಿದ್ದರು. ಅವರನ್ನು ತಪ್ಪು ಸ್ಥಿತಿಯಲ್ಲಿ ನಾನು ನೋಡಿದೆ. ಅಣ್ಣನಿಗೆ ನಾನು ಏನನ್ನೂ ಹೇಳಬೇಕಾಗಿರಲಿಲ್ಲ. ಇದೆಲ್ಲವನ್ನು ನೋಡಿದ ನನಗೆ ತುಂಬಾ ವಿಚಿತ್ರ ಅನಿಸಿತು. ನಾನು ಹೊರಗೆ ಬಂದು ಅತ್ತಿಗೆ ಮಾರ್ಕೆಟ್ಗೆ ಹೋಗಿದ್ದಾಳೆ, ಸ್ವಲ್ಪ ಸಮಯದ ನಂತರ ಫೋನ್ ಮಾಡು ಎಂದು ಅಣ್ಣನಿಗೆ ಹೇಳಿದೆ. ನಾನು ತೋಟದಲ್ಲಿ ಅಡಗಿ ಅತ್ತಿಗೆ ಹೊರಗೆ ಬರುವುದನ್ನು ಕಾಯಲು ಪ್ರಾರಂಭಿಸಿದೆ. ಸ್ವಲ್ಪ ಸಮಯದ ನಂತರ ಅತ್ತಿಗೆ ಹೊರಗೆ ಬಂದು ವಿನಯ್ ಕೊಠಡಿಯ ಹಿಂಬದಿಯ ಬಾಗಿಲಿನಿಂದ ಮನೆಗೆ ಹೋದಳು. ಅತ್ತಿಗೆ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ನನ್ನ ಅಣ್ಣನ ಪ್ರಪಂಚವನ್ನು ನಾನು ಮುರಿಯಲು ಬಯಸುವುದಿಲ್ಲ. ಇದೆಲ್ಲವೂ ವಿನಯ್ನಿಂದ ನಡೆಯುತ್ತಿದ್ದು. ಈ ಮನೆಯಿಂದ ಈ ವಿನಯ್ನನ್ನು ಹೊರಗೆ ಹಾಕಬೇಕು ಎಂದು ನಾನು ಯೋಚಿಸಿದೆ. ಆಗ ಅತ್ತಿಗೆ ತನ್ನಷ್ಟಕ್ಕೆ ಸರಿ ಹೋಗುತ್ತಾಳೆ. ನಾನು ಅತ್ತಿಗೆಯ ಬಗ್ಗೆ ಅಣ್ಣನಿಗೆ ಹೇಳಿದರೆ ಅವರಿಗೆ ತುಂಬಾ ಕೆಟ್ಟದನಿಸುತ್ತದೆ. ಆದ್ದರಿಂದ ನಾನು ಒಂದು ಯೋಜನೆಯನ್ನು ಮಾಡಿದೆ. ವಿನಯ್ ಯಾವುದೋ ಕೆಲಸದ ನಿಮಿತ್ತ ಹೊರಗೆ ಹೋದಾಗ ನಾನು ನನ್ನ ಕೆಲವು ಚಿನ್ನದ ಆಭರಣಗಳನ್ನು ಮತ್ತು ಹಣವನ್ನು ಅವನ ಬಟ್ಟೆಯಲ್ಲಿ ಬಚ್ಚಿಟ್ಟೆ. ಸಂಜೆ ಅಣ್ಣ ಆಫೀಸಿನಿಂದ ಬಂದಾಗ ನನ್ನ ಎಲ್ಲಾ ಚಿನ್ನದ ಆಭರಣಗಳು ಕಳ್ಳತನವಾಗಿವೆ ಎಂದು ನಾನು ಇದ್ದಕ್ಕಿದ್ದಂತೆ ಕೂಗಲು ಪ್ರಾರಂಭಿಸಿದೆ. ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಹುಡುಕಲು ಪ್ರಾರಂಭಿಸಿದರು. ನಾನು ಅಣ್ಣನನ್ನು ಒಂದು ಕಡೆ ಕರೆದುಕೊಂಡು ಹೋಗಿ, ಅಣ್ಣ ವಿನಯ್ ಮತ್ತು ಅತ್ತಿಗೆಯ ಕೊಠಡಿಯ ಮುಂದೆ ಹಲವು ಬಾರಿ ಸುತ್ತಾಡುತ್ತಿದ್ದನ್ನು ನಾನು ನೋಡಿದ್ದೇನೆ. ಬಹುಶಃ ಅವನೇ ಕಳ್ಳನಿರಬಹುದು. ಒಮ್ಮೆ ಅವನ ಬಟ್ಟೆಗಳನ್ನು ಹುಡುಕಾಡಿ ಎಂದು ಹೇಳಿದೆ. ಅದಕ್ಕೆ ಅಣ್ಣ, ಸರಿ, ಆದರೆ ಇದಕ್ಕಾಗಿ ನಾವು ಮೂವರ ಬಟ್ಟೆಗಳನ್ನು ಹುಡುಕಾಡುವ ನಾಟವಾಡಬೇಕು. ಆಗ ವಿನಯ್ ಬೇಸರವಾಗುವುದಿಲ್ಲ ಎಂದು ಹೇಳಿದನು. ನಾನು ಸರಿ ಎಂದು ಹೇಳಿದೆ. ನಾವೆಲ್ಲರೂ ಒಬ್ಬರನ್ನೊಬ್ಬರು ಹುಡುಕಲು ಪ್ರಾರಂಭಿಸಿದೆವು. ಅಣ್ಣ ವಿನಯ್ ಕೋಣೆಗೆ ಹೋದಾಗ ಅಣ್ಣನಿಗೂ ಮತ್ತು ಅತ್ತಿಗೆಗೂ ವಿನಯ್ ಬಟ್ಟೆಗಳಲ್ಲಿ ನನ್ನ ಆಭರಣ ಸಿಕ್ಕವು. ನಾನು ಆಭರಣಗಳನ್ನು ಕದ್ದಿಲ್ಲ ಎಂದು ವಿನಯ್ ಹೇಳುತ್ತಿದ್ದನು. ಆದರೆ ಆ ಕಳ್ಳ ಯಾವಾಗಲೂ ಹಾಗೆ ಹೇಳುತ್ತಾನೆ. ಕೊನೆಗೂ ಅಣ್ಣ ವಿನಯ್ನನ್ನು ಕೋಣೆಯಿಂದ ಹೊರಗೆ ಹಾಕಿದನು. ಆದ ನಂತರ ಅಣ್ಣ ಯಾರಿಗೂ ಬಾಡಿಗೆ ಕೊಡಲಿಲ್ಲ. ಕೆಲವು ದಿನಗಳ ಕಾಲ ಅತ್ತಿಗೆ ಸುಮ್ಮನಿದ್ದಳು. ಆದರೆ ಅಣ್ಣನ ಪ್ರೀತಿಯಿಂದ ಅವರ ಸಂಬಂಧ ಮತ್ತೆ ಪ್ರಾರಂಭವಾಯಿತು. ಸ್ನೇಹಿತರೆ, ನಾನು ಮಾಡಿದ್ದು ಸರಿಯೋ ತಪ್ಪೋ ಎಂಬುದು ನಿಮ್ಮ ಕಮೆಂಟ್ನಲ್ಲಿ ಖಂಡಿತ ತಿಳಿಸಿ. ಸ್ನೇಹಿತರೆ, ಕತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.